ರಸಗೊಬ್ಬರದಲ್ಲಿ ಕಲ್ಲು ಮರಳು ಕಲಬೆರಕೆ ಆರೋಪ ಕೇಳಿಬಂದಿದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ತುಂಗಳ ಸೊಸೈಟಿಯಲ್ಲಿ ಬೆಳಗಾವಿಯ ಸುಟ್ಟಟ್ಟಿ ಗ್ರಾಮದ ರೈತ ದಾನಪ್ಪ ಆಗ್ರೋ ಕಿಂಗ್ ಕಂಪನಿಗೆ ಸೇರಿದ ರಸಗೊಬ್ಬರ ಖರೀದಿ ಮಾಡಿದ್ರು. ಕಬ್ಬಿಗೆ ರಸಗೊಬ್ಬರ ಹಾಕಲು ಮುಂದಾದಾಗ ಗೊಬ್ಬರದಲ್ಲಿ ಆರು ಎಂಎಂ ಕಲ್ಲು ಮರಳು ಮಿಶ್ರಣವಾಗಿರುವುದು ಪತ್ತೆಯಾಗಿದೆ.
ಗೊಬ್ಬರ ಎಲ್ಲಿ ತಂದಿರಿ? ಇದು ಯಾವ್ದಿದ್ ಗೊಬ್ಬರ?
ಈ ಅಗ್ರೋ ಕಿಂಗ್ ಅತ್ತೆ ಸರ, ಇಂದ ಅರೆಗದ ಸೊಸೈಟಿ ತುಂಗದ ತುಂಗದಾಗ ಸರ್.
ಯಾವ ಸೊಸೈಟಿ? ತುಂಗಳಿ ಯಾವ ಬಾಗಲಕೋಟೆ ಜಿಲ್ಲಾ ಏನು?
ಹಾಂ, ತುಂಗ ಬಾಗಲಕೋಟೆ ಜಿಲ್ಲೆ ರೀ,
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಆ, ತುಂಗಳ ಸೊಸೈಟಿಯಿಂದ.
ಜಮಖಂಡಿ ತಾಲೂಕು ತುಂಗ ಸೊಸೈಟಿ.
ಆ, ಯಾವ್ದು ಯಾವ ತಂದದ್ ತಾವು?
Agro king agro king.
ಅದ್ ಹೆಂಗದ?
ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಥುರಾದಲ್ಲಿ ನಡೀತಾ ಇರುವ ವಿಶೇಷ ಪೂಜೆ ವೇಳೆ ಕಾಲ್ತುಳಿತ ಸಂಭವಿಸಿದೆ. ವೃಂದಾವನದ ಬಂಕೆ ಬಿಹಾರಿ ದೇವಸ್ಥಾನದಲ್ಲಿ ನೂಕುನುಗ್ಗಲು ಸಂಭವಿಸಿದ್ದು, ಜನಸಂದಣಿಯಲ್ಲಿ ಸಿಲುಕಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಕೃಷ್ಣಾನಗರಿ ಉಡುಪಿಯಲ್ಲಿ ಜನ್ಮಾಷ್ಟಮಿ ಸಂಭ್ರಮ ಜೋರಾಗಿದೆ. ಜನ್ಮಾಷ್ಟಮಿ ಹಿನ್ನೆಲೆ ವಿಟ್ಲಪಿಂಡಿ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಹುಲಿವೇಷ ತಂಡಗಳ ಕುಣಿತವನ್ನ ಸಹಸ್ರಾರು ಜನ ಕಣ್ತುಂಬಿಕೊಂಡ್ರು. ಖ್ಯಾತ ನಟ Crazy Star Ravichandran ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. ಅವರ ಹಿರಿಯ ಪುತ್ರ ಹಾಗೂ ನಟ Manoranjan ವಿವಾಹ ಸಂಭ್ರಮ ಮನೆ ಮಾಡಿದೆ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಿಂದ ನಟ ಅನಿರುದ್ಧ್ ಹೊರ ಹೋಗಿದ್ದಾರೆ. ಚಿತ್ರೀಕರಣದ ವೇಳೆ ನಿರ್ದೇಶಕರ ಜೊತೆ ಅಸಹಕಾರದಿಂದಾಗಿ ಚಿತ್ರತಂಡದ ಜೊತೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು. ಇದರಿಂದಾಗಿ ಅನಿರುದ್ಧ್ಗೆ ಧಾರಾವಾಹಿಯಿಂದ ಗೇಟ್ ಪಾಸ್ ನೀಡಲಾಗಿದೆ.
ಆರೋಪಗಳನ್ನು ಏನು ಮಾಡಿದಾರಲ್ಲ, ಅವ್ರ ಮಕ್ಕಳ ಮೇಲೆ ಕೈ ಇಟ್ಬಿಟ್ಟು ಆರೋಪಗಳನ್ನು ಮಾಡಲಿ. ನಾನು ನನ್ನ ಮಕ್ಕಳ ಮೇಲೆ ಕೈ ಇಟ್ಬಿಟ್ಟು ಅದಕ್ಕೆ ಉತ್ತರಗಳನ್ನು ಕೊಡ್ತೀನಿ. ಆರೂರ್ ಜಗದೀಶ್ ಅವರು ಸಂದರ್ಶನಗಳಲ್ಲಿ ಹೇಳಿದ್ದಾರೆ, ಆರ್ಯವರ್ಧನ್ ನಕಾರಾತ್ಮಕ ಪಾತ್ರ ಮಾಡಲ್ಲ ಅಂತ, ನೆಗೆಟಿವ್ ಇರಲ್ಲ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ನೀವು ಮಾತಾಡಿ. ಅವ್ರು ನನಗೆ ಹೇಳಿದ್ದಾರೆ ನೆಗೆಟಿವ್ ಆಗಲ್ಲ ಅಂತ.
ಜಿಂಬಾಬ್ವೆ ವಿರುದ್ಧ ಭಾರತ ಏಕದಿನ ಸರಣಿಯನ್ನ ಕೈವಶ ಮಾಡಿಕೊಂಡಿದೆ. ಇನ್ನು ಒಂದು ಪಂದ್ಯ ಬಾಕಿ ಇರುವಂತೆ ಟೀಂ ಇಂಡಿಯಾ ಎರಡು ಸೊನ್ನೆ ಅಂತರದಲ್ಲಿ ಸರಣಿ ಗೆದ್ದಿದೆ. ಎರಡನೇ ಏಕದಿನ ಪಂದ್ಯದಲ್ಲಿ ಭಾರತ ಐದು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ. ಏಷ್ಯಾ ಕಪ್ ಟಿ ಟ್ವೆಂಟಿ ಆರಂಭಕ್ಕೂ ಮೊದಲೇ ಪಾಕ್ಗೆ ದೊಡ್ಡ ಹಿನ್ನಡೆಯಾಗಿದೆ. ಪಾಕ್ ತಂಡದ ಸ್ಟಾರ್ ವೇಗದ ಬೌಲರ್ ಶಾಹೀನ್ ಶಾ ಅಫ್ರೀದಿ ಗಾಯದ ಸಮಸ್ಯೆಯಿಂದಾಗಿ ಸಂಪೂರ್ಣ ಪಂದ್ಯಾವಳಿಯಿಂದ ಹೊರಗುಳಿದಿದ್ದಾರೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನ ಕಾದಾಡಲಿದೆ. ಭಾರತ ಮಹಿಳಾ ತಂಡದ ಸ್ಟಾರ್ ಆಟಗಾರ್ತಿ ಹಾಗೂ ಅನುಭವಿ ಬೌಲರ್ ಜೂಲನ್ ಗೋಸ್ವಾಮಿ ಶೀಘ್ರದಲ್ಲೇ ಕ್ರಿಕೆಟ್ಗೆ ವಿದಾಯ ಹೇಳಲಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ಸರಣಿ ಬಳಿಕ ಜೂಲನ್ ಗೋಸ್ವಾಮಿ ಕ್ರಿಕೆಟ್ಗೆ ಗುಡ್ ಬೈ ಹೇಳಲಿದ್ದಾರೆ.